ಹಾಯ್, ಹಲೋ, ನಮಸ್ಕಾರ. Welcome back to VASUDAIVAKUTUMBAKAM Dubai series. ನಾನು ಶಿಲ್ಪಾ. ದುಬೈ ಅಂದ್ಕೂಡಲೇ ನಮಗೆ ನೆನಪಾಗೋದೇ high rise building, Burj Khalifa, Burj Al Arab ಅಂತ ಸ್ಟಾರ್ ಹೋಟೆಲ್ಗಳು. ದುಬೈ ಚಿನ್ನಕ್ಕೂ ನಮ್ಮ ಹೆಣ್ಮಕ್ಳಿಗೂ ಒಂದೊಂಥರ ಕನೆಕ್ಷನ್ ಇದೆ. ಇವತ್ತು ನಾನು ದುಬೈನ ಗೋಲ್ಡ್ ಮಾರ್ಕೆಟ್ ಹುಡ್ಕೊಂಡು ಹೊರಟಿದ್ದೀನಿ. ಓಲ್ಡ್ ದುಬೈಲಿ ಇದ್ದಿದ್ದರಿಂದ ನಮಗೆ ಫೆರಿ ಸ್ಟೇಷನ್ ತುಂಬಾ ಹತ್ತಿರ ಇತ್ತು. ಹಾಗೆಯೇ ಟೈಮ್ ಸೇವಿಂಗ್ ಮತ್ತು ಎಕನಾಮಿಕಲ್ ಆಪ್ಷನ್ ಅಂದರೆ ಈ ಫೆರಿ ತೊಗೊಳ್ಳೋದು, ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಅಂತ ನಮ್ಗೆ ಇಲ್ಲಿ ಹೇಳಿದ್ರು. ಆಚೆ ನೋಡಿದ್ರೆ 47, 48 ಆ ಥರ ಟೆಂಪ್ರೇಚರ್ ಇತ್ತು. ವಾಕ್ ಮಾಡ್ಕೊಂಡು ಹೋಗೋಕ್ಕೆ ಇದು ಬ್ಯಾಡ್ ಡೇ ಆದ್ರೂ ಒಂದು ಫೆರಿ ರೈಡ್ ತೊಗೊಳ್ಳೋಣ ಅಂತಲೇ ಇಷ್ಟೊಂದು ಬಿಸಿಲಲ್ಲಿ ನಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ದುಬೈಯಲ್ಲಿ ಆಬ್ರಾ ಅಂತ ಕರೀತಾರೆ. ಸೊ ನಾವು ಆಬ್ರಾ ಸ್ಟೇಷನ್ ಹುಡ್ಕೊಂಡು ಹೊರಟ್ವಿ. ಆಮೇಲೆ ಕೊನೆಗೂ ನಮಗೆ ಒಂದು ಫೆರಿ ಸಿಕ್ತು. ಅದರಲ್ಲಿ ನಾವು ರೈಡ್ ತಗೋತಾ ಇದ್ದೀವಿ. ಫೆರಿ ಚಾರ್ಜಸ್ 1 ದಿರಮ್. ಈ ದಡದಿಂದ ಆ ದಡಕ್ಕೆ ಕರ್ಕೊಂಡೋಗಿ ಬಿಡ್ತಾರೆ. ಅಪ್ರಾಕ್ಸಿಮೇಟ್ಲಿ ಇಂಡಿಯನ್ ಕರೆನ್ಸಿಲಿ 22 ರೂಪಾಯಿ ಆಗ್ಬೋದು. ಈ ಗೋಲ್ಡ್ ಸೌಕ್ ಅಂತ ಮುಂಚೆ ಗ್ರ್ಯಾಂಡ್ ಸೌಕ್ ಅಂತ ಸಿಗುತ್ತೆ. ಇದು spices market. Spices market open market, flea market ಥರ ಇರುತ್ತೆ. ಇಂಡಿಯಾಯಿಂದ ಹೋಗಿರೋರಿಗೆ ನಮಗಿದು ಆಶ್ಚರ್ಯ ಅಂತ ಏನೂ ಅನ್ಸಲ್ಲ, ಬಟ್ ಫಾರಿನರ್ಗೆ ಸ್ಪೈಸ್ ಟೂರ್ ಅಂತಲೇ ಮಾಡ್ತಾರೆ. ನಮಗಿಲ್ಲಿ most of the Indian spices ಅಂದರೆ ಚಕ್ಕೆ, ಏಲಕ್ಕಿ, ಲವಂಗ, ಅರಿಶಿನ ಇದೆಲ್ಲ ಕಾಮನ್ ಆಗಿ ಕಾಣಿಸ್ತು. ನನಗೆ ಆಶ್ಚರ್ಯ ಆಗಿದ್ದು ಇಲ್ಲಿ ಬ್ಲೂ ಕಲರಲ್ಲಿ ಏನೋ ಇಟ್ಟಿದ್ದಾರೆ. ನಾನು ಅವ್ರನ್ನ ಕೇಳಕ್ಕೆ ಟ್ರೈ ಮಾಡಿದೆ, ಬಟ್ ಅವ್ರು ಹೇಳಿದ್ದು ನನಗೆ ಅಷ್ಟು ಅರ್ಥ ಆಗಲಿಲ್ಲ. ನಿಮ್ಮಲ್ಲಿ ಯಾರಾದರೂ ಈ ಬ್ಲೂ ಕಲರಲ್ಲಿ ಕಾಣಿಸ್ತಿರೋ ಸ್ಪೈಸ್ ಏನು ಅಂತ ಗೊತ್ತಾದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಉದ್ದಕ್ಕೆ ನಡ್ಕೊಂಡು ಹೋಗ್ತಾ ಅಕ್ಕಪಕ್ಕ ಏನೇನಿದೆ ಅಂತಲೂ ಒಂದು ಕಣ್ಣು ಹಾಯಿಸಿದ್ವಿ. ಇದೇ ನೋಡಿ ಗೋಲ್ಡ್ ಸೌಕ್. ಎಷ್ಟು ಕಣ್ಣು ಹಾಯಿಸಿದ್ರೂ ಅಷ್ಟು ನಮಗೆ ಚಿನ್ನದ ಒಡವೆಗಳು ಕಾಣಿಸುತ್ತೆ. ಬಹುಶಃ ಪ್ರಪಂಚದಲ್ಲೇ ಇಷ್ಟೊಂದು ಅಂಗಡಿಗಳು ಒಂದೇ ಕಡೆ ಸಿಗೋದು, ಗೋಲ್ಡ್ ಮಾರ್ಕೆಟ್ ಅಂತ ಇರೋದು ದುಬೈಲಿ ಮಾತ್ರ ಅನಿಸುತ್ತೆ. ಇಲ್ಲಿ ಒಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ ಡಿಸೈನ್ ಮತ್ತು ಪ್ರೈಸಸ್ ಕಂಪೇರ್ ಮಾಡಿ ತಗೋಬೋದು. ಎಲ್ಲೂ ಗೋಲ್ಡಲ್ಲಿ ಮೋಸ ಆಗಲ್ಲ.
ಇಲ್ಲೊಂದು ಶಾಪ್ ಇದೆ ನೋಡಿ, ಇದ್ರ ಮುಂದೆ ಯಾವಾಗಲೂ ರಶ್ ಇರುತ್ತೆ. ಕಾರಣ, ಇಲ್ಲೊಂದು ಗೋಲ್ಡ್ ರಿಂಗ್ ಇದೆ, ಅದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಗೆ ಹೋಗಿದೆ. ಇದು 10 ಕೆಜಿ ಭಾರ ಇರೋ ರಿಂಗ್. ಕೇಳೋಕ್ಕೇ ಹಬ್ಬ ಅನ್ಸುತ್ತೆ ಅಲ್ವಾ? ಇದ್ರ ಪಕ್ಕ ಯಾರಾದರೂ ನಿಂತ್ಕೊಂಡ್ರೆ ಇದು ಎಷ್ಟು ದಪ್ಪ ಇದೆ ಅಂತ ಗೊತ್ತಾಗುತ್ತೆ. ಹಾಗೆಯೇ ಇದಕ್ಕೆ ರೇರ್ ಡೈಮಂಡ್ ಕೂಡ ಹಾಕಿದ್ದಾರೆ. ಪಕ್ಕದಲ್ಲಿ ಎರಡು ಡಾಲ್ ಇದೆ ನೋಡಿ, ಇದಕ್ಕೆ ಹಾಕಿರೋ ಡ್ರೆಸ್ಸಸ್ ಎರಡೂ ಗೋಲ್ಡಿಂದ ಮಾಡಿರೋದು. ಕೈಯಲ್ಲಿರೋ ಬ್ಯಾಗ್, ಕನ್ನಡಕ, ಅವ್ರ ಶೂಸ್ ಹಿಂದ ಹಿಡಿದು ಎಲ್ಲ ಗೋಲ್ಡ್. ಇದ್ರ ಪಕ್ಕದಲ್ಲಿ ಫ್ಲವರ್ ವೇಸ್ ಕಾಣಿಸ್ತಿದೆಯಲ್ಲ, ಅದು ಕೂಡ ಗೋಲ್ಡ್. ಇಲ್ಲಿ ನಮಗೆ ಗೋಲ್ಡ್ ಸೌಕಲ್ಲಿ ಸುತ್ತಿ ಸಾಕಾಯಿತು, ಏನಾದರೂ ಕುಡಿಯೋಕ್ಕೆ ತಿನ್ನೋಕ್ಕೆ ಸಿಗುತ್ತಾ ಅಂದರೆ ಖಂಡಿತ ಸಿಗುತ್ತೆ. ಕಾಫಿ, ಟೀ, ಜ್ಯೂಸ್ ಎಲ್ಲ ನಮಗೆ ಬೆಂಗಳೂರಲ್ಲಿ ಹೇಗೆ ಸಿಗುತ್ತೋ ಅದೇ ಥರ ಇಲ್ಲಿ ಗೋಲ್ಡ್ ಸೌಕ್ ಒಳಗಡೆನೆ ಬಂದು ಮಾರ್ತಾ ಇರ್ತಾರೆ. ದುಬೈಯಲ್ಲಿ ಇಂಡಿಯಾಗಿಂತ ತುಂಬ ಕಡಿಮೆ ರೇಟಲ್ಲಿ ಗೋಲ್ಡ್ ಸಿಗುತ್ತೆ ಕಂಪ್ಯಾರಿಟಿವ್ಲಿ. ಹಾಗೆಯೇ ಇಲ್ಲಿ ವೇಸ್ಟೇಜ್ ಮತ್ತು ಮೇಕಿಂಗ್ ಚಾರ್ಜ್ ಇರೋದಿಲ್ಲ. ನಾವು ಏನೇ ಗೌರ್ಮೆಂಟ್ ಟ್ಯಾಕ್ಸ್ ಅಂತ ಕೊಟ್ಟರು ಏರ್ಪೋರ್ಟಲ್ಲಿ ಆ ಟ್ಯಾಕ್ಸ್ನ ವಾಪಸ್ ಕೊಟ್ಬಿಡ್ತಾರೆ. ಸೊ ದುಬೈಯಲ್ಲಿ ನಾವು ಎಲ್ಲೇ ಗೋಲ್ಡ್ ತೊಗೊಂಡ್ರು ಪ್ರಾಫಿಟ್ ಸೈಡಲ್ಲೇ ಇರ್ತೀವಿ. ಇದು ದುಬೈನ ಗೋಲ್ಡ್ ಸೋಕ್. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಮಸ್ಕಾರ.